ಸೊ ಇತ್ತೀಚೆಗೆ ಎಲ್ಲ ಕಡೆನೂ ಎಲೆಕ್ಟ್ರಿಕ್ ಕಾರ್ದೇ ಹವಾ. ಸೊ ಎಲ್ಲ ಕಂಪ್ನಿಗಳು ಕೂಡ ಅವರವರ ಎಲೆಕ್ಟ್ರಿಕ್ನ ತರ್ತಾ ಇದ್ದಾರೆ. ಆ್ಯಂಡ್ ಅದೇ ರೀತಿ ನಮ್ಮ ಜೊತೆ ಇರೋದು ಇವತ್ತು ಒಂದು volvo ನ EX30 ಅನ್ನುವಂಥದ್ದು. ಸೊ volvo ಕಂಪ್ನಿ ಬಗ್ಗೆ ಮಾತಾಡಬೇಕಾದ್ರೆ ಸೇಫ್ಟಿ ಆಗಿರ್ಬೋದು, ಅವರ ಒಂದು ರೆಪ್ಯುಟೇಷನ್ ಆಗಿರ್ಬೋದು ಹೇಗಿದೆ ಅಂತ ಎಲ್ರಿಗೂ ನಿಮ್ಗೆ ಗೊತ್ತೇ ಇದೆ. ಆ್ಯಂಡ್ ಇವತ್ತು ನಾವಿರೋದು ರಾಜಸ್ಥಾನ್ನ ಈ ಒಂದು ಅಲಿಲಾ ಫೋರ್ಟಲ್ಲಿ. ಆ್ಯಂಡ್ ಇವತ್ತು ನಾವು ಈ ಒಂದು ಗಾಡಿನ ಕಂಪ್ಲೀಟಾಗಿ ಓಡಿಸಿ ಇದ್ರ ಬಗ್ಗೆ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ಈ ಒಂದು ಕಾರ್ನ ಡಿಸೈನ್ ಆಗಲಿ, ಬ್ಯಾಟ್ರಿ ಪ್ಯಾಕಪ್ ಆಗಲಿ, ಅಥವಾ ಇದರ ಒಂದು ಪವರ್ ಆಗಲಿ ಎಲ್ಲನೂ ಹೇಳೋಕ್ಕಿಂತ ಮುಂಚೆ volvo ಬಗ್ಗೆ ಮಾತಾಡಬೇಕು. ನಿಮಗೆಲ್ಲ ಗೊತ್ತೇ ಇದೆ, ಎಲ್ಲ ಕಾರಲ್ಲೂ ಕೂಡ volvo ಇದೆ. ಸೊ ಅದು ಯಾವ ಥರ ಅಂತ ಹೇಳೋದಾದರೆ, ನೀವೇನು ಆ ಸೀಟ್ ಬೆಲ್ಟ್ ಹಾಕೋತಿರಲ್ಲ, ಸೊ ಅದನ್ನ ಫಸ್ಟ್ ಇನ್ವೆಂಟ್ ಮಾಡಿದ್ದೆ volvo. ಆ್ಯಂಡ್ ಅದರ ಪೇಟೆಂಟನ್ನು ಏನೂ ಕೂಡ ತಗೊಳ್ಳದೆ ಎಲ್ಲರಿಗೂ ಕೂಡ ಫ್ರೀಯಾಗಿ ಆ ಒಂದು ಟೆಕ್ನಾಲಜಿನ volvo ಕೊಡ್ತು. ಸೊ ಹಾಗಾಗಿ ಇಲ್ಲಿ ತನಕನೂ ಇವತ್ತಿನ ತನಕನೂ ಪ್ರತಿಯೊಂದು ಕಾರಲ್ಲೂ ಕೂಡ volvoದ ಆ ಒಂದು ಟೆಕ್ನಾಲಜಿ ಏನಿದೆ, ಪ್ಯಾಸೆಂಜರ್ಸ್ನ ಲೈಫ್ ಸೇವರ್ ಅಂತ ಹೇಳ್ಬೋದು, ಅದು ಮೇಯ್ನ್ ಆಗಿರುವಂಥ ವಿಷಯ. ಈಗ volvo ಕಡೆ ಬರೋಣ. ಸೊ volvoದಲ್ಲಿ EX40 ಅಂತೆಲ್ಲ ನೋಡಿದ್ದೀವಿ ನಾವು. ಆ್ಯಂಡ್ ಇವಾಗ EX30 ಅನ್ನೋಂಥ ಒಂದು ಕಾರ್ ಬಂದಿದೆ. ಇದು ಆ್ಯಕ್ಚುಲಿ ಕಂಪ್ಲೀಟಾಗಿ ಹೊಸ ಒಂದು ಪ್ಲಾಟ್ಫಾರ್ಮಲ್ಲಿ ಬಂದಿರುವಂಥದ್ದು. ಸೊ ಹಾಗಾಗಿ ಹಳೆಯ ಒಂದು ಕಾರಲ್ಲಿ ನೋಡಿದ್ರೆ ಅಥವಾ ಬೇರೆ volvo ಮಾಡೆಲ್ಗಳಿಗೆ ನೋಡಿದ್ರೆ ಅದರಲ್ಲಿ ಇಲ್ಲದೆ ಇರುವಂಥ ಸುಮಾರಷ್ಟು ಫೀಚರ್ಗಳನ್ನ ಅವರು ಇದರಲ್ಲಿ ಆ್ಯಡ್ ಮಾಡಿದ್ದಾರೆ. ಅದು ಯಾವುದಂತಲೂ ಕೂಡ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ಈ ಒಂದು ಕಾರ್ನ ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ಡಿಸೈನ್ ಬಗ್ಗೆ ಮಾತಾಡುವಾಗ ನಮಗೆ ಫ್ರಂಟಲ್ಲಿ ಟಿಪಿಕಲ್ volvo ಏನಿದೆ ಆ ಒಂದು ಇದೇ ಸಿಗುತ್ತೆ, ಆ ಒಂದು ಡಿಸೈನೇ ಸಿಗುತ್ತೆ ಅಂತ ಹೇಳ್ಬೋದು. ಬಟ್ ನಮಗೆ ಇದರಲ್ಲಿ ಇಲ್ಲೊಂದು ಕ್ಲೋಸ್ಡ್ ಗ್ರಿಲ್ ಸಿಗುತ್ತೆ ನಮಗೆ ಎಲೆಕ್ಟ್ರಿಕ್ ಹಾಕಿರೋದ್ರಿಂದ. ಸೊ ಯಾವುದೇ ರೀತಿ ಏರ್ ಇಂಟೇಕ್ ಎಲ್ಲ ಬೇಕಾಗಿರಲ್ಲ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲಿ LED DRL ಸಿಗುತ್ತೆ. ಆ್ಯಂಡ್ ಇಲ್ಲಿ ಹೆಡ್ ಲ್ಯಾಂಪ್ ಕೂಡ ಸಿಗುತ್ತೆ. ಸೊ ನೀವು ನೋಡ್ಬೋದು volvoದು ಆ ಒಂದು ಟಿಪಿಕಲ್ ಶೇಪ್ ಏನಿದೆ ಅದು ನಮಗೆ ಇಲ್ಲಿದೆ. ಬಾಡಿ ಲೈನ್ಸ್ ನೀವು ನೋಡ್ಬೋದು, ಸ್ವಲ್ಪ ಅಗ್ರೆಸಿವ್ ಆಗಿ ಒಂದು ಸ್ವಲ್ಪ ಬಲ್ಕಿಯಾಗಿ ಕಾಣುವಂಥ ರೀತಿಯಲ್ಲಿ ಬಾಡಿ ಲೈನ್ಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಅದು ಬಿಟ್ಟು ನಮಗೆ ಫ್ರಂಟಲ್ಲಿ ಬೇರೆ ಏನು ಸಿಗುತ್ತೆ ಅಂದರೆ ನಮಗೆ ಅಡಾಸ್ ಲೆವೆಲ್ 2 ಎಲ್ಲ ಇದೆ. ಲೆವೆಲ್ 2 ಅಡಾಸ್ ಎಲ್ಲ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಅದರ ಒಂದು ಕ್ಯಾಮ್ರಾ ನಾವಿಲ್ಲಿ ನೋಡ್ಬೋದು. ಸೊ ಇಲ್ಲೂ ಕೂಡ ಒಂದು ವೆಂಟ್ಸ್ ಇದೆ, ಏರ್ ವೆಂಟ್ಸ್ ಇದೆ. ಸೊ ಇದು ನಮಗೆ ಹೋಗಿ ಟೈರ್ ಕೂಲ್ ಡೌನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಅದು ಬಿಟ್ಟು ನಾನು ಆವಾಗಲೇ ಹೇಳ್ತೇನೆ, ಕ್ಲೋಸ್ ಆಗಿರುವಂಥ ಗ್ರಿಲ್, volvoದ ಒಂದು ಲೋಗೋ ನಮಗೆ ಇಲ್ಲಿ ನೋಡ್ಬೋದು. ಸೊ ಇದಿಷ್ಟು ನಮಗೆ ತುಂಬ ಸಿಂಪಲ್ ಆಗಿ ಅವರೇ ಹೇಳ್ತಾರೆ minimalistic design and maximum comfort ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಡಿಸೈನ್ ನೋಡ್ಬೋದು, ತುಂಬ ಮಿನಿಮಲ್ ಆಗಿದೆ. ಅದು ಬಿಟ್ಟು ನಮಗೆ ಫ್ರಂಟಲ್ಲಿ ಏನು ಸಿಗುತ್ತೆ ಅಂದರೆ ನಮಗೆ ವೈಪರ್ಸ್ ಇದೆ. ಆ್ಯಂಡ್ ಅದೇ ರೀತಿ ನಮಗೆ ಅಲ್ಲೊಂದು ಕ್ಯಾಮ್ರಾ ಸಿಗುತ್ತೆ. ಸೊ ಡ್ಯಾಶ್ ಕ್ಯಾಮ್ ಕೂಡ ಇದೆ ನಮಗೆ, ಅದು ಪ್ಲಸ್ ಅಡಾಸ್ನ ಒಂದು ಇದು ಕೂಡ ನಮಗೆ ಅದರಲ್ಲಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಅದು ಬಿಟ್ಟು ಸೈಡಿಗೆ ಬರೋಣ. ಸೊ ಸೈಡಿಗೆ ಬಂದಾಗ ನಮಗೆ ಕಾಣುವಂತಹ ಮೇಯ್ನ್ ಆಗಿರುವಂಥ ವಿಷಯ ಏನು ಅಂದರೆ ಈ ವೀಲ್ಸ್ ಅಂತ ಹೇಳ್ಬೋದು. ಸೊ ನಮಗೆ ಇದರಲ್ಲಿ 245 ಪ್ರೊಫೈಲ್ ಇರುವಂತಹ ನಮಗೊಂದು ವೀಲ್ ಸಿಗುತ್ತೆ, 19 ಇಂಚ್ನ ವೀಲ್ ಸಿಗುತ್ತೆ. ಆ್ಯಂಡ್ ನಮಗೆ ಅಲೋ ವೀಲ್ಸ್ ಬಗ್ಗೆ ಮಾತಾಡಬೇಕು, ನಮಗೆ ಇದರಲ್ಲಿ ಏರೋ ಡಿಸೈನ್ ಇರುವಂತಹ ಒಂದು ಅಲೋ ವೀಲ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇನ್ನೊಂದು ವಿಷಯ ಏನಂದರೆ ಇದರ ಇನ್ನೊಂದು ವೇರಿಯಂಟ್ ನಮಗೆ ಹೊರಗಡೆ ಸಿಗುತ್ತೆ. ನಮಗೆ ಇಂಡಿಯಾದಲ್ಲಿ ಸಿಗುವಂಥದ್ದು ಎಕ್ಸ್ಟೆಂಡೆಡ್ ರೇಂಜ್ ಅಂತ ಏನು ಹೇಳ್ತೀವಿ, ಅದರ ಒಂದು ವೇರಿಯಂಟ್ ಮಾತ್ರ ನಮಗೆ ಇಂಡಿಯಾದಲ್ಲಿ ಸಿಗುತ್ತೆ. ಅದು ಬಿಟ್ಟು ನಾವು ಸೈಡಲ್ಲಿ ಬೇರೆ ಏನು ಸಿಗುತ್ತೆ ಅಂತ ನೋಡಿದ್ರೆ ನಮಗೆ ಇಲ್ಲೊಂದು ಬಾಡಿ ಕ್ಲಾಡಿಂಗ್ ರೀತಿಯ ಅಂತ ಒಂದು ವಿಷಯ ಸಿಗುತ್ತೆ. ಆ್ಯಂಡ್ ಬಾಡಿ ಕಲರ್ಡ್ ORVM ನಮಗಿದೆ. ಆ್ಯಂಡ್ ಡ್ಯುಯಲ್ ಫಿನಿಶ್ ಆಗಿರುವಂಥ ಕಲರ್ ಅಂತ ಹೇಳ್ಬೋದು. ನೀವು ನೋಡ್ಬೋದು ಈ ಒಂದು ಕಲರ್ ಮತ್ತು ಇದ್ರ ಜೊತೆಗೆ ಬ್ಲ್ಯಾಕ್ ಇದೆ. ಸೊ ಎಲ್ಲನೂ ಕೂಡ ಈ ರೀತಿಯಾದಂಥ ಒಂದು ಕಲರ್ ಸಿಗುತ್ತೆ. 5 ಕಲರ್ ಆಪ್ಷನ್ಸ್ ನಿಮಗೆ ಇದರಲ್ಲಿ ಸಿಗುತ್ತೆ. ORVM ನೋಡೋದಾದ್ರೆ ನಮಗೆ ಪಿಯಾನೋ ಬ್ಲ್ಯಾಕ್ ಕಲರ್ಸ್ ಒಂದು ORVM ಅಂತ ಹೇಳ್ಬೋದು. ನಮಗೆ ಇಲ್ಲಿ ಒಂದು ಟರ್ನ್ ಇಂಡಿಕೇಟರ್ಸ್ ಕೂಡ ಸಿಗುತ್ತೆ. ಆ್ಯಂಡ್ ಅದರ ಕೆಳಗಡೆ ನಮಗೆ ಇಲ್ಲೊಂದು ಕ್ಯಾಮ್ರಾ ಕೂಡ ಸಿಗುತ್ತೆ. ಎಸ್, ಇಲ್ಲೊಂದು ಕ್ಯಾಮ್ರಾ ಇದೆ ನಮಗೆ, ಇಲ್ಲಿ ನೋಡ್ಬೋದು ನೀವು.
ಇದು ನಮಗೆ 360 ಡಿಗ್ರಿಗೆ ಆ್ಯಂಡ್ ಎಡಾಸಿಗೆಲ್ಲ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಾವು ರೂಫ್ ಲೈನ್ ನೋಡಿದ್ರೆ ನಮಗೆ ಒಂದು ರೀತಿಯಾದಂತಹ ಒಂದು ಕೂಪೆ ಅಂತ ಹೇಳೋಕ್ಕಾಗಲ್ಲ, ಕೂಪೆ ರೀತಿ ಇಲ್ಲ, ಬಟ್ ಒಂದು ಫ್ಲ್ಯಾಟ್ ಆಗಿರುವಂಥ, ಆಲ್ಮೋಸ್ಟ್ ಒಂದು ಫ್ಲ್ಯಾಟ್ ಆಗಿರುವಂಥ ಒಂದು ರೂಫ್ ನಮಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ಇದರ ಇನ್ನೊಂದು ವಿಷಯ ಏನಂದರೆ, ವೋಲ್ವೋದಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ನಮಗೆ ಇದರಲ್ಲಿ ರೂಫಲ್ಲಿ ಗ್ಲಾಸ್ ಸಿಗುತ್ತೆ. ಸೊ ತುಂಬ ತಿಕ್ಕಾಗಿರುವಂಥ ಗ್ಲಾಸ್ ಅಂತ ಹೇಳ್ಬೋದು, ಬೇರೆ ರೂಫ್ ಯಾವುದು ನಮ್ಗೆ ಅದ್ರಲ್ಲಿ ಸಿಗಲ್ಲ. ಸೊ ಇದರಿಂದ ಏನಾಗುತ್ತೆ ಅಂದರೆ ಹೀಟ್ ಯಾವುದು ಒಳಗೆ ಬರಲ್ಲ, ನಮಗೆ UV protect ಆಗಿರ್ಬೋದು ಎಲ್ಲನೂ ಕೂಡ ನಮಗೆ ಅದರಲ್ಲಿರುತ್ತೆ. ಸೊ ಹಾಗಾಗಿ ಹೀಟ್ ಆಗುತ್ತಲ್ಲ ಅಂತ ನೀವು ಯೋಚನೆ ಮಾಡ್ಕೊಬೇಡಿ, ಹೀಟ್ ಏನಾಗಲ್ಲ, ಬಟ್ ನಮಗೆ ತುಂಬ ಸ್ಟೈಲಿಶ್ ಆಗಿರುವಂಥ ಒಂದು ರೂಫ್ ನಮಗೆ ಇದ್ರಲ್ಲಿ ಸಿಗುತ್ತೆ ಗ್ಲಾಸಿಂದ. ಸೊ ಹಾಗಾಗಿ ಹಿಂದ್ಗಡೆ ಕೂರೋರಿಗೆ ಕೂಡ ಒಂದು ಒಳ್ಳೆ ವ್ಯೂ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ಇನ್ನು ಹಿಂದ್ಗಡೆ ಬರೋಣ. ಸೊ ಹಿಂದ್ಗಡೆ ಬಂದಾಗ ಈ ಒಂದು ಕಾರ್ನ ಡಿಸೈನ್ ಕಂಪ್ಲೀಟಾಗಿ ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ನಮಗೆ ಇಲ್ಲಿ ಈ ರೀತಿಯಾದಂಥ ಒಂದು ಟವರ್ ಏನಿದೆ, ಟವರ್ LED tail lamp ನಮಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ಇಲ್ಲೂ ಕೂಡ EX30 ಅನ್ನೋಂಥ ಒಂದು ಲೋಗೋ ಕೊಟ್ಟಿದ್ದಾರೆ. ಆ್ಯಂಡ್ volvo ಅನ್ನೋಂಥ ಒಂದು ಲೋಗೋ ನಮಗೆ ಬ್ಯಾಡ್ಜಿಂಗ್ ಇಲ್ಲಿ ಕೊಟ್ಟಿದ್ದಾರೆ. ಅದು ಬಿಟ್ಟು ನಮಗೆ ರೇರ್ ವಿಂಡ್ಶೀಲ್ಡ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ವೈಪರ್ ವಿತ್ ವಾಷರ್ ಕೂಡ ಬರುತ್ತೆ. ಆ್ಯಂಡ್ ನಾವಿಲ್ಲಿ ಡಿಫಾಗರ್ಸ್ ನೋಡ್ಬೋದು. ಆ್ಯಂಡ್ ಇನ್ನು ಇದರ ಒಂದು ಬೂಟ್ ಸ್ಪೇಸ್ ಬಗ್ಗೆ ಮಾತಾಡೋಣ. ಸೊ ಬೂಟ್ ಸ್ಪೇಸ್ ಓಪನ್ ಮಾಡೋದಕ್ಕೆ ನಾವು ಇಲ್ಲಿ ಇದನ್ನು ಪ್ರೆಸ್ ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಆ್ಯಕ್ಚುಲಿ ನಮ್ಮಲ್ಲಿ ಒಂದು ಕೀ ಇದೆ. ಸೊ ಇದೊಂದು NFC card ಇದು. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ನಾವು ಜಸ್ಟ್ ಈ ಒಂದು ಬಿ ಪಿಲ್ಲರಲ್ಲಿ ಇದನ್ನ ಜಸ್ಟ್ ಟಚ್ ಮಾಡಿದ್ರೆ ಸಾಕು, ಕಾರ್ ಆನ್ ಆಗುತ್ತೆ. ಆ್ಯಂಡ್ ನಮಗೆ ಡಿಜಿಟಲ್ ಕೀನು ಕೂಡ ಸಿಗುತ್ತೆ, ಅಂದರೆ ಡಿಜಿ ಕೀ ಪ್ಲಸ್ ಅಂತ ಒಂದು ಸಿಗುತ್ತೆ, ನಮಗೆ ಮೊಬೈಲ್ನ ಕೂಡ ಕೀಯಾಗಿ ಯೂಸ್ ಮಾಡ್ಕೊಬೋದು. ಸೊ ಈಗ ಜಸ್ಟ್ ಇದನ್ನ ಪ್ರೆಸ್ ಮಾಡುವಾಗ ಇದು ಆ್ಯಕ್ಚುಲಿ ಓಪನ್ ಆಗುತ್ತೆ. ನಮಗೆ ಎಲೆಕ್ಟ್ರಿಕಲಿ ಆಪ್ರೇಟ್ ಆಗುವಂಥ ಒಂದು ಡೋರ್ ಅಂತ ಹೇಳ್ಬೋದು. ನಮಗೆ ಇದರಲ್ಲಿ ಈ ಒಂದು ಕಾರ್ನ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡಬೇಕಾದ್ರೆ ಆಲ್ಮೋಸ್ಟ್ 318 ಲೀಟರ್ ಒಂದು ಬೂಟ್ ಸ್ಪೇಸ್ ಸಿಗುತ್ತೆ. ಸೊ ಒಂದು ಸಣ್ಣ ಫ್ಯಾಮಿಲಿಗೆ ಹೋಗೋದಕ್ಕೆ ಪರ್ಫೆಕ್ಟ್ ಆಗಿರುವಂಥ ಒಂದು ಸ್ಪೇಸ್ ಅಂತ ಹೇಳ್ಬೋದು. ನಮ್ಮ ಒಂದೆರಡು ಲಗೇಜ್ ನಾವಿಲ್ಲಿ ಇಟ್ಟಿದ್ದೀವಿ. ಸೊ ಇಲ್ಲಾಂದ್ರೆ ಈ ಒಂದು ಲಗೇಜನ್ನ ನಾವು ಆ್ಯಕ್ಚುಲಿ ಈ ರೀತಿ ಇಟ್ಟರೆ ಒಂದು 4 ಲಗೇಜ್ ನಾವು ಈ ರೀತಿ ಇಡ್ಬೋದು. ಆ್ಯಂಡ್ ಅದ್ರ ಎಕ್ಸ್ಟ್ರಾ ನಾವು ವಿಷಯಗಳನ್ನ ಕೂಡ ಇಡ್ಬೋದು. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ ಇದು ನಮಗೆ 60-40 ಸ್ಪ್ಲಿಟ್ ಇದೆ. ನಾವು ಎರಡನ್ನೂ ಕೂಡ ಬೇಕಾದರೆ ಫ್ಲಾಟ್ ಬೆಡ್ ಮಾಡಿ ನಮಗೆ ಅದು ಆಲ್ಮೋಸ್ಟ್ 908 ಲೀಟರ್ನ ಒಂದು ಬೂಟ್ ಸ್ಪೇಸ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಅದು ಇದರ ಮತ್ತೊಂದು ವಿಷಯ ಅಂತ ಹೇಳ್ಬೋದು. ಸೊ ಏನೇ ಆದ್ರೂ ಕೂಡ ನಮಗೆ ಒಂದು ಒಳ್ಳೆ ಒಂದು ಡೀಸೆಂಟ್ ಆಗಿರುವಂಥ ಒಂದು ಸ್ಪೇಸ್ ನಮಗೆ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಅಗೈನ್ ಇದು ಎಲೆಕ್ಟ್ರಿಕ್ ಟೇಲ್ ಗೇಟ್ ಅಂತ ಹೇಳ್ಬೋದು. ಜಸ್ಟ್ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ಇದು ಕ್ಲೋಸ್ ಆಗುತ್ತೆ. ಇನ್ನು ಈ ಕಾರ್ನ ಒಳಗೋಗಿ ಒಳಗೇನಿದೆ ಅಂತ ನೋಡೋಣ. ಇವಾಗ ನಾವು ಬರ್ತಿದ್ದೀವಿ ಈ ಒಂದು ಕಾರ್ನ ಒಳಗಡೆ. ಸೊ ಒಳಗಡೆ ಬಂದಾಗ ಇದರ ಒಂದು ಕ್ಯಾಬಿನ್ ತುಂಬಾ ಪ್ರೀಮಿಯಂ ಆಗಿದೆ. ಅಫ್ಕೋರ್ಸ್ volvo ಅನ್ನೋದೊಂದು ಪ್ರೀಮಿಯಂ ಕಾರು ಆ್ಯಂಡ್ ಇದರ ಕ್ಯಾಬಿನ್ ಕೂಡ ಹಾಗೆ ಇರುತ್ತೆ. ಬಟ್ ನಾವು ಟಿಪಿಕಲ್ volvo ಬೇರೆ ಮಾಡೆಲ್ಗಳ ಕಂಪೇರ್ ಮಾಡಿದ್ರೆ ಕಂಪ್ಲೀಟಾಗಿ ರೀಡಿಸೈನ್ ಆಗಿದೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ನಮಗೆ ಇಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇರೋದು ನಮಗೆ ಇವಾಗ ಈ ಒಂದು ಮಿಡಲ್ ಡಿಸ್ಪ್ಲೇ ಏನಿದೆ ಇದರಲ್ಲೇ ಕೊಟ್ಟಿದೆ. ಇದರಲ್ಲಿ ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಿರ್ಬೋದು, ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಆಗಿರ್ಬೋದು, ಎಲ್ಲನೂ ಕೂಡ ನಮಗೆ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಈ ಒಂದು ಪ್ಲೇಸಲ್ಲಿ ನಮಗೆ ಡ್ರೈವರ್ನ ಒಂದು ಬಿಹೇವಿಯರ್ನ ಅನಲೈಸ್ ಮಾಡೋದಕ್ಕೆ, ಡ್ರೈವರ್ ಫ್ಯಾಟಿಗ್ ಅಂತ ಏನು ಹೇಳ್ತೀವಿ, ನಮಗೆ ಏನಾದ್ರು ಸುಸ್ತಾದರೆ ಇಲ್ಲಿ ಇದು ಇಂಡಿಕೇಟ್ ಮಾಡುತ್ತೆ. ಸೊ ಕಾರ್ನ ಸೈಡಿಗೆ ಹಾಕಿ ಅಂತ ಬೇಕಾದರೆ ಪಾರ್ಕ್ ಮಾಡಿ ಅಂತ. ಸೊ ಅದಕ್ಕೆ ಇದು ಹೆಲ್ಪ್ ಆಗುತ್ತೆ. ಅದಕ್ಕಿಂತ ಮುಂಚೆ ಈ ಒಂದು ಒಳಗೆ ಬಂದಾಗ ಸ್ಟೀರಿಂಗ್ ವೀಲ್ ಬಗ್ಗೆ ಮಾತಾಡೋಣ. ನಮಗೆ ಇದು ಆ್ಯಕ್ಚುಲಿ ಒಂದು ಸ್ಪೋರ್ಟ್ ಕಾರಲ್ಲಿ ಸಿಗುವಂಥ ಒಂದು ಸ್ಟೀರಿಂಗ್ ವೀಲ್ ಥರ ಇದೆ. ಆ್ಯಂಡ್ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ನಮಗೆ ಇಲ್ಲಿ ನೋಡ್ಬೋದು. ಆ್ಯಂಡ್ ಡ್ರೈವ್ ಮೋಡ್ ಸೆಲೆಕ್ಟರ್ ಆಗಿರ್ಬೋದು, ಅದೆಲ್ಲನೂ ಕೂಡ ನಮಗೆ ಈ ಒಂದು ಸ್ಪೋಕಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ನಮಗೆ ವೈಪರ್ಗೆ ಅಥವಾ ಇಂಡಿಕೇಟರ್ಸ್ಗೆಲ್ಲ ಬೇಕಾದಂಥ ಸ್ಪೋಕ್ ನಮಗೆ ಇಲ್ಲಿ ಸಿಗುತ್ತೆ. ಆ್ಯಂಡ್ ಇನ್ನು ಈ ಒಂದು ಮೆಟೀರಿಯಲ್ಸ್ ಬಗ್ಗೆ ನಾನು ಆ್ಯಕ್ಚುಲಿ ಮಾತಾಡಬೇಕು. ಈ ಒಂದು ಮೆಟೀರಿಯಲ್ಸ್ ಬಗ್ಗೆ ಇದೆಲ್ಲ ಆ್ಯಕ್ಚುಲಿ ರೀಸೈಕಲ್ಡ್ ವಿಷಯಗಳಿಂದ ಮಾಡಿರುವಂಥದ್ದು. ನಮಗೆ ಹಳೆ ಜೀನ್ಸ್ ಆಗಿರ್ಬೋದು ಅಥವಾ ಬೇರೆ ಆ ರೀತಿಯ ಒಂದು ವಿಷಯಗಳಿಂದ ಇದನ್ನೆಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಇದರ ಒಂದು ಸಸ್ಟೈನಬಿಲಿಟಿ ಏನಿದೆ, ಆ ಒಂದು ರೇಟಿಂಗ್ ಸ್ವಲ್ಪ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದು ಬಿಟ್ಟು ನಿಮಗೆ AC vents ಎಲ್ಲ ತುಂಬ ಸ್ಪೆಷಲ್ ಆಗಿ ಈ ರೀತಿಯಾಗಿ ಕೊಟ್ಟಿದ್ದಾರೆ. ನಮಗೆ 2 ಝೋನ್ ಕ್ಲೈಮೇಟ್ ಕಂಟ್ರೋಲ್ ಸಿಗುತ್ತೆ. ಆ್ಯಂಡ್ ಈ ಒಂದು ಡಿಸ್ಪ್ಲೇ ಬಗ್ಗೆ ಮಾತಾಡಬೇಕಾದ್ರೆ 12.5 ಇಂಚಿನ ಒಂದು ದೊಡ್ಡದಾಗಿರುವಂಥ ಡಿಸ್ಪ್ಲೇ ಸಿಗುತ್ತೆ. ಇದನ್ನ ಯಾವ ರೀತಿ ನಾವು ಕನ್ವರ್ಟ್ ಮಾಡೋಕ್ಕಾಗಲ್ಲ, ಅಂದರೆ ಈ ರೀತಿ ಹಾರಿಜಾಂಟಲ್ ಆಗೆಲ್ಲ ಇಡೋಕ್ಕಾಗಲ್ಲ, ಫಿಕ್ಸ್ಡ್ ಆಗಿರುವಂಥದ್ದು. ಇದ್ರಲ್ಲಿ ನಮಗೆ ಎಲ್ಲ ಗಾಡಿ ಬೇಕಾದಂಥ ಎಲ್ಲ ವಿಷಯಗಳು ಕೂಡ ಇದರಲ್ಲಿ ಸಿಗುತ್ತೆ. ನಮಗೆ ಎಲ್ಲೂ ಕೂಡ ಬಟನ್ ಸಿಗಲ್ಲ, ಫಿಸಿಕಲ್ ಬಟನ್ ಸಿಗಲ್ಲ. ಇಲ್ಲಿ ಇದೆಲ್ಲನೂ ಕೂಡ ಟಚ್ ರೀತಿಯಾದಂಥ ವಿಷಯಗಳಿದೆ. ಆ್ಯಂಡ್ ಫಿಸಿಕಲ್ ಬಟನ್ ಅಂದರೆ ನಮಗೆ ಈ ಡೋರ್ ವಿಂಡೋಸ್ ಎಲ್ಲ ಏನಿದೆ ಅದನ್ನ ನಾವು ಮೇಲೆ ಕೆಳಗೆ ಮಾಡೋದಕ್ಕೆ ಇಲ್ಲಿ ನಮಗೆ ಬಟನ್ ಸಿಗುತ್ತೆ. ಅದು ಬಿಟ್ಟು ನಮಗೆ ಬೇರೆ ಯಾವುದು ಇಲ್ಲಿ ನೋಡ್ಬೋದು ನೀವು, ಯಾವುದೂ ಕೂಡ ಬಟನ್ ಇಲ್ಲ ಅಂತ ಹೇಳ್ಬೋದು. ಇದರಲ್ಲಿ ಒಂದಷ್ಟು ವಿಷಯಗಳೆಲ್ಲ ಇದೆ, ಅದನ್ನೆಲ್ಲ ತೋರಿಸ್ಬೇಕು. ಫಾರ್ ಎಕ್ಸಾಂಪಲ್ ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದರಲ್ಲಿ ಇಲ್ಲಿ ನೋಡಿ, ಇಲ್ಲಿ ಎರಡು ಕಪ್ ಹೋಲ್ಡರ್ಸ್ ಇದೆ. ಆ್ಯಂಡ್ ಅದು ಬಿಟ್ಟು ನಮಗೆ ಇದನ್ನ ಕ್ಲೋಸ್ ಮಾಡಿ ಇಲ್ಲಿ ಒಂದು ಸ್ಪೇಸ್ ಸಿಗುತ್ತೆ ಸ್ಟೋರೇಜಿಂದು. ಆ್ಯಂಡ್ ನೀವು ಇಲ್ಲಿ ನೋಡ್ಬೋದು, ಇದನ್ನ ಓಪನ್ ಮಾಡಿ ಇದರೊಳಗಡೆ ಏನಾದ್ರು ಇಟ್ಟು ಆ್ಯಂಡ್ ಅದನ್ನ ನೆಕ್ಸ್ಟ್ ಜಸ್ಟ್ ಇದನ್ನ ಇಡ್ತೀನಿ, ಅದನ್ನ ಎಷ್ಟು ಕ್ಲೋಸ್ ಮಾಡಿ ಇಲ್ಲೂ ಕೂಡ ಸ್ಟೋರೇಜ್ ಮಾಡ್ಬೋದು. ಇಲ್ಲಿ ನಮಗೆ ಎರಡು ಫೋನ್ ಹೋಲ್ಡರ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಒಂದು ನಮಗೆ ಏನು ಹೇಳಿ NFC ಕಾರ್ಡ್ನ ಕನೆಕ್ಟ್ ಮಾಡೋದು ಕೂಡ ಅದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಅದು ಬಿಟ್ಟು ನಮಗೆ ಬೇರೆ ಒಳಗಡೆ ಏನಿದೆ ಅಂತ ನೋಡುವಾಗ ಸೀಟ್ಸ್ ಬಗ್ಗೆ ಮಾತಾಡಿದರೆ ನಮಗೆ ತುಂಬ, ನಾನು ಹೇಳಿದ್ನಲ್ಲ, ಇದು ಆ್ಯಕ್ಚುಲಿ ಮಿನಿಮಲಿಸ್ಟಿಕ್ ಆಗಿರುವಂಥ ಡಿಸೈನ್, ಅದೇ ರೀತಿ ಮ್ಯಾಕ್ಸಿಮಮ್ ಕಂಫರ್ಟ್ ಇರುವಂಥ ಒಂದು ಕಾರ್ ಇದು. ಸೊ ಹಾಗಾಗಿ ಸೀಟ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಎಲೆಕ್ಟ್ರಿಕಲಿ ಅಡ್ಜಸ್ಟ್ ಮಾಡುವಂಥ ಸೀಟ್ ಅಂತ ಹೇಳ್ಬೋದು. ನಮಗೆ ಲಂಬ ಸಪೋರ್ಟ್ ಆಗಿರ್ಬೋದು, ತೈ ಸಪೋರ್ಟ್ ಆಗಿರ್ಬೋದು, ಆ್ಯಂಡ್ ನಮಗೆ ಹೈಟ್ ಆಗಿರ್ಬೋದು, ಎಲ್ಲನೂ ಕೂಡ ನಾವು ಇದರಲ್ಲೇ ಆಪ್ರೇಟ್ ಮಾಡ್ಬೋದು. ನೋಡ್ತಿರಲ್ಲ ಈ ಥರ. ಆ್ಯಂಡ್ ಅದು ಬಿಟ್ಟು ಕುಷನಿಂಗ್ ತುಂಬ ಚೆನ್ನಾಗಿದೆ ಆ್ಯಂಡ್ ಸ್ಟಿಚಿಂಗ್ ತುಂಬ ಚೆನ್ನಾಗಿದೆ. ನಾವು ಈ ಡಿಸೈನ್ ನೋಡ್ಬೋದು, ಇದು ಆ್ಯಕ್ಚುಲಿ ಒಂದು EV indicate ಮಾಡುವಂಥ ಒಂದು ಕಲರ್ ಅಂತ ಹೇಳ್ಬೋದು. ಆ್ಯಂಡ್ ಇದು ನಮ್ಮ ಬಾಡಿ ಕಲರ್ ಏನಿದೆ ಅದೇ ರೀತಿಯಾದಂಥ ಒಂದು ಇಂಟೀರಿಯರ್ ಕೂಡ ನಮಗೆ ಆ ಒಂದು ಕಲರ್ದು ಇದರಲ್ಲಿ ಸಿಗುತ್ತೆ. ಇನ್ನು ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ವಿಷಯ, ಇದರಲ್ಲಿ ಆ್ಯಕ್ಚುಲಿ ಒಂದು ಗ್ಲೌ ಬಾಕ್ಸ್ ಇದೆ. ಯೂಶಲಿ ಗ್ಲೌ ಬಾಕ್ಸಲ್ಲಿ ನಮಗೆ ಇಲ್ಲಿ ಸಿಗುತ್ತೆ, ಬಟ್ ಈ ಒಂದು ಕಾರಲ್ಲಿ ಗ್ಲೌ ಬಾಕ್ಸ್ ನಮಗೆ ಇಲ್ಲಿ ಒಂದು ಟಚ್ ಮಾಡಿದ್ರೆ ಸಾಕು, ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ನಮಗೆ ಬೇಕಾದಂಥ ವಿಷಯನ ಇಟ್ಟು ಕ್ಲೋಸ್ ಮಾಡ್ಬೋದು. ಇನ್ನೊಂದು ವಿಷಯ ಏನಂದರೆ ಈ ಒಂದು ಗ್ಲೌ ಬಾಕ್ಸ್ನ ಓಪನ್ ಮಾಡೋದಕ್ಕೆ ನಾವು ಪಿನ್ ಲಾಕ್ ಕೂಡ ಸೆಟ್ ಮಾಡ್ಬೋದು. ಸೊ ನೀವೇನಾದರೂ ಹೊರಗಡೆ ಹೋಗುವಾಗ, ಪಾರ್ಟಿಗೆ ಹೋಗುವಾಗ ಫೋನ್ ಆಗಲಿ ನಿಮ್ಮ ಜ್ಯುವೆಲ್ಸ್ ಆಗಲಿ ಇದ್ರೊಳಗೆ ಇಡಬೇಕಂದ್ರೆ ನೀವು ಇಡ್ಬೋದು. ಇಟ್ಟು ಲಾಕ್ ಮಾಡಿ ಪಿನ್ ಹಾಕಿ ಹೋದರೆ ಯಾರಿಗೂ ಓಪನ್ ಮಾಡೋಕ್ಕಾಗಲ್ಲ. ನೀವೇ ಬಂದು ಆ ಒಂದು ಪಿನ್ನನ್ನು ಅನ್ಲಾಕ್ ಮಾಡಿಕೊಂಡು ಓಪನ್ ಮಾಡಬೇಕು. ಅದು ಇದರ ಮತ್ತೊಂದು ವಿಷಯ. ಆ್ಯಂಡ್ ಇನ್ನೂ ಇದರಲ್ಲಿ ಸಿಗುವಂಥ ಮತ್ತೊಂದು ವಿಷಯ ಏನಂದರೆ ಒಂದು ಮ್ಯೂಸಿಕ್ ಕಂಟ್ರೋಲ್ಸ್ ಬಗ್ಗೆ ಮಾತಾಡಲೇಬೇಕು, ಆಡಿಯೋ ಕ್ವಾಲಿಟಿ ಬಗ್ಗೆ ಮಾತಾಡಲೇಬೇಕು. ಇಲ್ಲಿ ನಮಗೆ ಯೂಶ್ವಲಿ ಡೋರ್ಗಳಲ್ಲಿ ನಮಗೆ ಸ್ಪೀಕರ್ಸ್ ಎಲ್ಲ ಸಿಗ್ತಾ ಇತ್ತು, ಬಟ್ ಈ ಒಂದು ಕಾರಲ್ಲಿ ನಮಗೆ ಹರ್ಮನ್ ಕಾರ್ಡರ್ನ 9 ಸ್ಪೀಕರ್ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಸೌಂಡ್ ಬಾರ್ ಇಟ್ಟಿದ್ದಾರೆ. ಸೊ ಈ ಒಂದು ಸ್ಪೇಸ್ ಏನು ನೋಡ್ತಾ ಇದ್ದೀರಿ, ಇಲ್ಲಿ ಆ್ಯಕ್ಚುಲಿ ನಮಗೆ ಸೌಂಡ್ ಬಾರ್ ಇದೆ. ಇಲ್ಲಿ ನೋಡ್ಬೋದು ಹರ್ಮನ್ ಕಾರ್ಡನ್ ಅಂತ ಉದ್ದು ಇರೋ ಒಂದು ಸೌಂಡ್ ಬಾರ್ ಇಟ್ಟು ಅದರಲ್ಲಿ ನಮಗೆ ಸೌಂಡ್ ಬರುತ್ತೆ. ಆ್ಯಂಡ್ ಹಿಂದ್ಗಡೆ ಸೈಡಲ್ಲೆಲ್ಲ ನಮಗೆ ನೆಕ್ಸ್ಟ್ ಸ್ಪೀಕರ್ಸ್ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿಂದ ಸ್ಪೀಕರ್ ಹೋಗಿರೋದ್ರಿಂದ ನಮಗೆ ಸ್ಟೋರೇಜ್ ಸ್ಪೇಸಲ್ಲಿ ಜಾಸ್ತಿ ಸಿಗುತ್ತೆ. ಆ್ಯಂಡ್ ಇಲ್ಲಿ ನಮಗೆ ಬಾಟಲ್ಸ್ ಆಗಿರ್ಬೋದು, ಸಣ್ಣ ಲ್ಯಾಪ್ಟಾಪ್ ಆಗಿರ್ಬೋದು, ಏನು ಬೇಕಾದ್ರೂ ಇಡ್ಬೋದು. ಆ್ಯಂಡ್ ಟೋಟಲಿ ಹೇಳಬೇಕು ಅಂದರೆ ಒಂದು ಪ್ರೀಮಿಯಮ್ ಆಗಿರುವಂಥ ಒಂದು ಇಂಟೀರಿಯರ್, ಅದೇ ರೀತಿ ನಮಗೆ ಬೇಕಾದ ಎಲ್ಲ ವಿಷಯಗಳು ಕೂಡ ಇದರಲ್ಲಿ ಸಿಗುತ್ತೆ. ಇಲ್ಲಿ ನಮಗೆ ಎರಡು ಬಟನ್ ಇದೆ ನಾವು ಮೇಲೆ ಕೆಳಗೆ ಮಾಡೋದಕ್ಕೆ. ಆ್ಯಂಡ್ ರಿಯರ್ನ ನಿಮಗೆ ಆಪ್ರೇಟ್ ಮಾಡಬೇಕಂದ್ರೆ, ವಿಂಡೋ ಆಪ್ರೇಟ್ ಮಾಡಬೇಕಂದ್ರೆ ಇದನ್ನ ಜಸ್ಟ್ ಒಂದು ಟಚ್ ಮಾಡಿದ್ರೆ ಸಾಕು ರಿಯರ್ ಅಂತ. ಆ್ಯಂಡ್ ಅದನ್ನ ನಾವು ಮೇಲೆ ಕೆಳಗೆ ಹಿಂದೆ ಮುಂದೆ ಎಲ್ಲ ಮಾಡ್ಬೋದು. ಅಂದರೆ ಆ ಒಂದು ಅದನ್ನು ಕೂಡ ನಾವು ಆಪ್ರೇಟ್ ಇಲ್ಲಿ ಕೂತ್ಕೊಂಡೇ ಮಾಡ್ಬೋದು, ಲಾಕ್ ಕೂಡ ಮಾಡ್ಬೋದು.
ಇದಿಷ್ಟು ನಮಗೆ ಇಲ್ಲಿ ಸಿಗುವಂಥ ವಿಷಯಗಳು. ಆ್ಯಂಡ್ ಇನ್ನು ಈ ಕಾರ್ನ ಹಿಂದ್ಗಡೆ ಹೋಗಿ ಒಂದು ವಿಷಯದ ಬಗ್ಗೆ ನಾನು ಮಾತಾಡಬೇಕು, ನಂಗೆ ಅಷ್ಟೊಂದು ಇಷ್ಟ ಆಗದೆ ಇರುವಂಥ ಒಂದು ವಿಷಯ ಹಿಂದೆ ಹೋಗಿ ಮಾತಾಡೋಣ. ಈಗ ನಾವು ಈ ಒಂದು ಕಾರ್ನ ಒಳಗೆ ಬಂದಿದ್ದೀವಿ. ಸೊ ಒಳಗೆ ಬಂದಾಗ ನಾವು ಇದರಲ್ಲಿ ಕೂತಾಗ ಒಂದು ವಿಷಯ ಫೀಲ್ ಆಗುತ್ತೆ. ಏನು ಅಂದರೆ, ಓಕೆ, ನಮಗೆ ಒಂದು ಪ್ರೀಮಿಯಮ್ ಆಗಿರುವಂಥ ಒಂದು ಕಂಫರ್ಟ್ ಸಿಗುತ್ತೆ, ಕಂಫರ್ಟ್ ಅಲ್ಲ, ಒಂದು ವ್ಯೂ ಸಿಗುತ್ತೆ, ಒಂದು ಒಳ್ಳೆ ರೀತಿಯಾದಂಥ ಒಂದು ವ್ಯೂ ನಮಗೆ ಇಲ್ಲಿದೆ, ಪ್ರೀಮಿಯಂ ಕ್ವಾಲಿಟಿ ಮೆಟೀರಿಯಲ್ಸ್ ಎಲ್ಲ ನಮಗೆ ಸಿಗುತ್ತೆ. ಬಟ್ ಇಲ್ಲೊಂದು ತೈ ಸಪೋರ್ಟ್ ನಂಗೆ ಒಂದಷ್ಟು ಸಾಕಾಗಿಲ್ಲ. ಯಾಕೆಂದರೆ ನನ್ನ ಹೈಟ್ ನಾನು ನೋಡೋದಾದರೆ, ನಾನು ಆ್ಯಕ್ಚುಲಿ ಕಾಲಿಟ್ಟರೆ ನನಗೆ ಇಲ್ಲಿ ಲೆಗ್ ರೂಮ್ ಇದೆ, ನೀ ರೂಮ್ ಇದೆ ನಮಗೆ ಇಲ್ಲಿ, ಆ್ಯಂಡ್ ಹೆಡ್ ರೂಮ್ ಕೂಡ ಇದೆ. ಬಟ್ ಈ ಒಂದು ಸೀಟ್ ಇನ್ನೂ ಸ್ವಲ್ಪ ಅಗಲ ಇರಬೇಕಿತ್ತು ಅಂತ ಅನಿಸುತ್ತೆ, ಸ್ವಲ್ಪ ದೊಡ್ಡದಾಗಿರಬೇಕಿತ್ತು ಅಂತ ಅನಿಸುತ್ತೆ. ಯಾಕೆಂದರೆ ಆವಾಗ ಒಂದು ಸ್ವಲ್ಪ ಟ್ರಾವೆಲ್ ಮಾಡೋದಕ್ಕೆ ಒಂದು ಸ್ವಲ್ಪ ಇದಾಗ್ತಿತ್ತು. ಬಟ್ ಇವಾಗಲೂ ಓಕೆ, ಬಟ್ ಒಂದು ಸ್ವಲ್ಪ ನೀವು ಕಾಂಪ್ರಮೈಸ್ ಮಾಡ್ಕೊಬೇಕು. ಅದು ಬಿಟ್ಟು ನಮಗೆ ಇಲ್ಲಿ ಮ್ಯಾಗ್ಝಿನ್ ಹೋಲ್ಡರ್ ಇದೆ, ಇಲ್ಲೊಂದು ಸ್ಟೋರೇಜ್ ಸ್ಪೇಸ್ ಇದೆ. ಆ್ಯಂಡ್ ಇದು ಆ್ಯಕ್ಚುಲಿ ನಾವು ಹಿಂದೆಯಿಂದನೂ ಕೂತ್ಕೊಂಡು ಹಿಂದೆ ಕೂರೋರಿಗೆ ಆಪ್ರೇಟ್ ಮಾಡೋದಕ್ಕೆ, ವಿಂಡೋಸ್ನ ಆಪ್ರೇಟ್ ಮಾಡೋದಕ್ಕೆ ಬಟನ್ಸ್ ಇಲ್ಲಿ ಕೊಟ್ಟಿದ್ದಾರೆ, ಎರಡು ಚಾರ್ಜಿಂಗ್ ಪಾಯಿಂಟ್ ಕೊಟ್ಟಿದ್ದಾರೆ. ಆ್ಯಂಡ್ ಅದು ಬಿಟ್ಟು ನಮಗೆ ಇಲ್ಲೂ ಕೂಡ ಒಂದು ಸ್ಟೋರೇಜ್ ಸ್ಪೇಸ್ ಇದೆ. ಜಸ್ಟ್ ಇದನ್ನ ತೆಗೆದು ಏನಾದ್ರು ಇಟ್ಬೇಕಾದ್ರೆ ಅದನ್ನ ಯೂಸ್ ಮಾಡ್ಕೊಬೋದು. ಅದು ಬಿಟ್ಟು ಡೋರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಆ್ಯಕ್ಚುಲಿ ಡೋರಲ್ಲಿ ಇಲ್ಲೊಂದು ಹ್ಯಾಂಡ್ ರೆಸ್ಟ್ ಸಿಗುತ್ತೆ, ಇಲ್ಲೊಂದು ಸ್ಟೋರೇಜ್ ಸ್ಪೇಸ್ ಸಿಗುತ್ತೆ, ಆ್ಯಂಡ್ ಇಲ್ಲೊಂದು ಸ್ಪೀಕರ್ ಕೂಡ ಸಿಗುತ್ತೆ. ಆ್ಯಕ್ಚುಲಿ ಮುಂದ್ಗಡೆ ಡೋರಲ್ಲಿ ನಮಗೆ ಇದ್ದಂಥ ಸ್ಪೀಕರ್ನ ಸೌಂಡ್ ಬಾರ್ ಆಗಿಟ್ಟಿದ್ದಾರೆ, ಇಲ್ಲಿರುವಂಥ ಸ್ಪೀಕರ್ ಅದೇ ರೀತಿ ಇದೆ. ಅದು ಬಿಟ್ಟು ನಮಗೆ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಸಿಗ್ತಾ ಇದೆ ಆ್ಯಂಡ್ ಡೀಸೆಂಟ್ ಆಗಿರುವಂಥ ಒಂದು ಸ್ಪೇಸ್ ಅಂತ ಹೇಳ್ಬೋದು. ಬಟ್ ನಮಗೆ ಇಲ್ಲಿ ಆರ್ಮ್ ರೆಸ್ಟ್ ಸಿಗಲ್ಲ, ಇಲ್ಲಿ ನೋಡ್ಬೋದು, ಇದನ್ನು ತೆಗೆದು ಆರ್ಮ್ ರೆಸ್ಟ್ ಥರ ಇಡೋಕ್ಕಾಗಲ್ಲ. ಇದಿಷ್ಟು ನಮಗೆ ಇದರ ಹಿಂದ್ಗಡೆ ಸಿಗುವಂಥದ್ದು. ಆ್ಯಂಡ್ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಇನ್ನು ಈ ಒಂದು ಕಾರ್ನ ಓಡಿಸಿ ಅದರಲ್ಲಿ ಒಂದಷ್ಟು ವಿಷಯಗಳನ್ನ ಹೇಳ್ತೀನಿ. ನಾವಿದ್ದೀವಿ volvo EX30 ಒಳಗಡೆ ಆ್ಯಂಡ್ ಇದನ್ನ ಓಡಿಸಿ ನೋಡ್ತಾ ಇದ್ದೀವಿ ಹೇಗಿದೆ ಅಂತ. ಸೊ ಫಸ್ಟಿಗೆ ಇದರ ಒಂದು ಪವರ್ ಫಿಗರ್ಸ್ ಮತ್ತು ಬ್ಯಾಟ್ರಿ ಬಗ್ಗೆ ಹೇಳ್ಬಿಡ್ತೀನಿ, ಯಾವಾಗಲೇ ನಿಮಗೆ ಗೊತ್ತಾಗುತ್ತೆ, ಒಂದು ಅಂದಾಜು ಬರುತ್ತೆ ಇದು ಏನು ಅಂತ. ಸೊ ಇದರಲ್ಲಿ ನಮಗೆ ಬ್ಯಾಟ್ರಿ ಪ್ಯಾಕ್ ಬಗ್ಗೆ ಮಾತಾಡಬೇಕಾದ್ರೆ ಇದ್ರಲ್ಲಿ ನಮಗೆ ಒಂದೇ ಒಂದು ವೇರಿಯಂಟ್ ಬರೋದು, 79 ಅಲ್ಲ 69 ಕಿಲೋ ವ್ಯಾಟ್ ಅನ್ನೋ ಒಂದು ಬ್ಯಾಟ್ರಿ ನಮಗೆ ಇದ್ರಲ್ಲಿ ಸಿಗುತ್ತೆ. 242 PS power, ಅದೇ ರೀತಿ ನಮಗೆ 343 NMನ ಟಾರ್ಕ್ ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಯೂಶ್ವಲಿ ನಿಮಗೆ ಗೊತ್ತೇ ಇದೆಯಲ್ಲ, ನಮಗೆ ಎಲೆಕ್ಟ್ರಿಕಲ್ ಅಂತೂ ಸಿಕ್ಕಾಪಟ್ಟೆ ಪವರ್ ಸಿಗುತ್ತೆ ನಮಗೆ ಯಾವಾಗಲೂ ಹಾಗೆ ಅದು. ಆ್ಯಂಡ್ ಇದರಲ್ಲೂ ಕೂಡ ಹಾಗೆ ನಮಗೆ ಇನ್ಸ್ಟೆಂಟ್ ಆಗಿರುವಂಥ ಒಂದು ಪವರ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಈಗ ನಾನು ಎಕ್ಸ್ಟ್ರಾಕ್ಟ್ ಕೊಟ್ಟರೆ ಸಾಕು ನೋಡಿ. ಸೊ ಆ ಒಂದು ಪುಲ್ಲಿಂಗ್ ನನಗೆ ಈ ಒಂದು ಕಾರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಇದರ ಒಂದು ಆಕ್ಸಲೇಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ 0 to 100 ಏನಿದೆ, ಓಕೆ, 0 to 100 ಏನಿದೆ ಅದು ನಮಗೆ ಆಲ್ಮೋಸ್ಟ್ ಒಂದು 5.6 ಸೆಕೆಂಡ್ 5.7 ಸೆಕೆಂಡ್ಸಲ್ಲಿ ಬರುತ್ತೆ. ಆ್ಯಂಡ್ ಇದರಲ್ಲಿ ಹೊರಗಡೆ ಅಂದರೆ ಇಂಟರ್ನ್ಯಾಷನಲ್ ಮಾಡೆಲ್ ಕೂಡ ಇದೆ, ಅದು ನಮಗೆ ಸ್ವಲ್ಪ ಇನ್ನೂ ಸ್ವಲ್ಪ ಫಾಸ್ಟ್ ಬರುತ್ತೆ, ಅದರಲ್ಲಿ ಇನ್ನೂ ಹೈಯರ್ ವೇರಿಯಂಟ್ ಇದೆ. ಬಟ್ ಇಂಡಿಯಾದಲ್ಲಿ ಇದೊಂದೇ ವೇರಿಯಂಟ್. ಆ್ಯಂಡ್ ಓಡ್ಸೋಕೆ ಹೇಗಿದೆ ಅಂತ ಹೇಳಿದರೆ, ನಾನು ಆವಾಗಲೇ ಹೇಳಿದಂಗೆ ಪವರ್ ಅಂತೂ ಸಿಕ್ಕಾಪಟ್ಟೆ ಇದೆ. ನೀವೇನಾದರೂ ಒಂದು ಲಾಂಗ್ ಲಾಂಗ್ ಅಂದರೆ ಒಂದು 300-350 ಕಿಲೋಮೀಟರ್ ಹೋಗೋದಾದರೆ ಖಂಡಿತ ಈ ಒಂದು ಕಾರ್ನ ತಗೋಬೋದು ನೀವು. ಆ್ಯಂಡ್ ಆಕ್ಸಲೇಷನ್ ಕೂಡ ತುಂಬ ಚೆನ್ನಾಗಿದೆ. ಸಸ್ಪೆನ್ಷನ್ ಬಗ್ಗೆ ಮಾತಾಡಬೇಕಾದ್ರೆ ಸಸ್ಪೆನ್ಷನ್ ಸ್ವಲ್ಪ ಸಾಫ್ಟ್ ಸೈಡಲ್ಲಿದೆ, ಹಾಗಾಗಿ ನಮಗೆ ಏನು ಹೇಳಿ ಒಂದು ಅಂತಹ ಬಂಪ್ಸ್ ಆಗಿರ್ಬೋದು ಅಥವಾ ಪಾಟ್ ಹೋಲ್ಸ್ ಆಗಿರ್ಬೋದು ನಮಗೆ ಅಷ್ಟೊಂದು ಫೀಲ್ ಆಗಲ್ಲ. ಆ ಒಂದು ಇದಿರುತ್ತೆ ನಿಮಗೆ, ಆ ಒಂದು ಮೂಮೆಂಟ್ ನಿಮಗೆ ಪಕ್ಕ ಇದ್ದೇ ಇರುತ್ತೆ. ತುಂಬ ಸ್ಟಿಫ್ ಆಗಿದ್ರೆ ಮಾತ್ರ ಅದು ಒಂದು ಶಾರ್ಪಾಗಿ ಹೋಗ್ತಾ ಇರುತ್ತೆ, ಸ್ವಲ್ಪ ಮೂಮೆಂಟ್ ನಿಮಗೆ ಗೊತ್ತಾಗುತ್ತೆ. ಆದ್ರೂ ಕೂಡ ಸಸ್ಪೆನ್ಷನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ಇದರಲ್ಲಿ ಒಂದು ಅಷ್ಟೊಂದು ಇಷ್ಟ ಆಗದೇ ಇರುವಂಥ ವಿಷಯ ಯಾವುದಂದರೆ NVH level ಅಂತ ಹೇಳ್ಬೋದು. ಸೊ ನಾವು ರೈಡ್ ಮಾಡುವಾಗ ಅಥವಾ ಡ್ರೈವ್ ಮಾಡುವಾಗ ನಮಗೆ ಹೊರಗಡೆ ಸೌಂಡ್ ಒಂದು ಸ್ವಲ್ಪ ಟೈರ್ ನಾಯ್ಸ್ ಸ್ವಲ್ಪ ಕೇಳುತ್ತೆ.
ಅದೊಂದು ನಂಗೆ ಅಷ್ಟು ಇಷ್ಟ ಆಗಿಲ್ಲ. ಅದು ಬಿಟ್ಟು ನಮಗೆ ಸ್ಟೀರಿಂಗ್ ಆಗಿರ್ಬೋದು, ಸ್ಟೀರಿಂಗ್ ಪೊಸಿಷನ್ ಆಗಿರ್ಬೋದು, ಆ್ಯಂಡ್ ಇದು ಕೊಡುವಂಥ ಪಿಕಪ್ ಆಗಿರ್ಬೋದು, ಸ್ಟೀರಿಂಗ್ ರೆಸ್ಪಾನ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಚೆನ್ನಾಗಿದೆ. ಇದರಲ್ಲಿ ನಮಗೆ ಸೇಫ್ಟಿ ಬಗ್ಗೆ ಮಾತಾಡಬೇಕಾದ್ರೆ ಯೂರೋ ಎನ್ ಕ್ಯಾಪಲ್ಲಿ ಮತ್ತು ಭಾರತ್ ಎನ್ ಕ್ಯಾಪಲ್ಲಿ, ಭಾರತ್ ಎನ್ ಕ್ಯಾಪ್ ಇಲ್ಲ, ಯೂರೋ ಎನ್ ಕ್ಯಾಪಲ್ಲಿ ನಮಗೆ 4-5 ಸ್ಟಾರ್ ರೇಟಿಂಗ್ ಇದೆ ನಮಗೆ ಇದು. ಇಲ್ಲಿ ನೋಡಿ ನೋಡಿ ಲೆವೆಲ್ 2 ಆ್ಯಡಾಸ್ ಇದೆ ನಮಗೆ ಇದರಲ್ಲಿ. ಆ್ಯಂಡ್ ಲೈನ್ ಕೀಪ್ ಅಸಿಸ್ಟ್ ಅಂತ ಏನಿದೆ ಇದು ಆ್ಯಕ್ಚುಲಿ ಆ ಕಡೆ ಎಳೆಯುತ್ತೆ ನಮಗೆ. ಸೊ ನಾನು ಅದನ್ನ ಆ್ಯಕ್ಚುಲಿ ಆಫ್ ಮಾಡಬೇಕು. 20+ ಫೀಚರ್ಸ್ ನಮಗೆ ಇದರಲ್ಲಿ ಬರುತ್ತೆ. ಲೇನ್ ಕೀಪ್ ಅಸಿಸ್ಟ್ ಆಗಿರ್ಬೋದು, ESP ಆಗಿರ್ಬೋದು, ಆ ರೀತಿಯೊಂದು ವಿಷಯಗಳೆಲ್ಲ ಇದರಲ್ಲಿ ಬರುತ್ತೆ. ಇದಿಷ್ಟು ಓಡಿಸೋಕ್ಕೆ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ನಿಮ್ಮ ಹತ್ರ ಒಂದು ಒಳ್ಳೆ ಐಸ್ ಎಂಜಿನ್ ಇದ್ದು, ಐಸ್ ಎಂಜಿನ್ ಒಂದು ಕಾರ್ ಇದ್ದು, ನಿಮಗೊಂದು ಎಲೆಕ್ಟ್ರಿಕ್ ಬೇಕು ಅಂದರೆ ಖಂಡಿತ ಇದನ್ನು ಪ್ರಿಫರ್ ಮಾಡ್ಬೋದು ನೀವು. ಬಟ್ ನಂಗೆ ಇನ್ನೂ ಕೂಡ ನಾನು ಆದಷ್ಟು ಅದು ಪಕ್ಕಾಗಿ ಹೇಳೋಕ್ಕೆ ಯಾಕೆ ಆಗ್ತಿಲ್ಲ ಅಂದರೆ ನನಗೆ ಆ್ಯಕ್ಚುಲಿ ಇದರದ್ದು ಪ್ರೈಸ್ ಇನ್ನೂ ರಿವೀಲ್ ಆಗಿಲ್ಲ. ಸೊ ನಮಗೆ ಯಾವಾಗ ಸೆಪ್ಟೆಂಬರ್ 3rd ವೀಕಲ್ಲಿ ನಮಗೆ ಇದರ ಪ್ರೈಸ್ ರಿವೀಲ್ ಮಾಡ್ತಾರೆ ಅಫಿಷಿಯಲಿ. ಸೊ ಅವಾಗ ಇದರ ಪ್ರೈಸ್ ಎಷ್ಟು ಅಂತ ಗೊತ್ತಾಗುತ್ತೆ. ಆ್ಯಂಡ್ ಪ್ರೈಸ್ ಆ್ಯಕ್ಚುಲಿ ಇದರದ್ದು ಕೀ ಪಾಯಿಂಟ್ ಆಗಿರುತ್ತೆ. ಯಾಕೆಂದರೆ ಈ ಒಂದು ಸೆಗ್ಮೆಂಟಲ್ಲಿ ಬೇರೆ ಬೇರೆ EVಗಳು ಕೂಡ ಇದ್ದಾವೆ. ಸೊ ಅದಕ್ಕಿಂತ ಹೇಗೆ ಭಿನ್ನವಾಗಿ ನಿಲ್ಲುತ್ತೆ ಅನ್ನೋದು ನೋಡಬೇಕು. ಯೂಶ್ವಲಿ volvo ಗಾಡಿಗಳನ್ನು ಸ್ವಲ್ಪ ಹೆವಿಯಾಗೇ ಇರುತ್ತೆ. ಹೆವಿ ಮೀನ್ಸ್ ಕಾಸ್ಟಲ್ಲಿ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಬಟ್ ಸೇಫ್ಟಿ ನಿಮಗೆ ಪಕ್ಕಾ ಆಗಿರುತ್ತೆ. ಅದು ಈ ಒಂದು ಕಾರ್ ಬಗ್ಗೆ ಅಂತ ಹೇಳ್ಬೋದು. ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ಆ್ಯಂಡ್ ಇದರಲ್ಲಿ ಬೇರೆ ಏನು ಫೀಚರ್ಸ್ ಎಲ್ಲ ಮಾತಾಡಬೇಕು, ನಮಗೆ ಒಂದಷ್ಟು ಫೀಚರ್ಸ್ ಎಲ್ಲ ಇದೆ. ನಮಗೆ NFC card ಆಗಿರ್ಬೋದು, ಆಮೇಲೆ ಆಟೋ ಪಾರ್ಕ್ ಅಸಿಸ್ಟ್ ಆಗಿರ್ಬೋದು, ಆ್ಯಂಡ್ ನಮಗೆ ಸೆನ್ಸಾರ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಇದ್ದಾವೆ. ಸೊ ಆಲ್ಮೋಸ್ಟ್ ನಾನು ಹೇಳೋದಾದ್ರೆ ಒಂದು ಸೇಫೆಸ್ಟ್ ಆಗಿರುವಂಥ ಒಂದು ಕಾರ್ಗಳಲ್ಲಿ ಇದನ್ನು ಕೂಡ ಆ್ಯಡ್ ಮಾಡ್ಬೋದು ಅಂತ ಹೇಳ್ತಾ ಇದಿಷ್ಟು ಈ ಒಂದು ಕಾರ್ನ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ. ಆ್ಯಂಡ್ ನೀವೇನಾದರೂ ಡೈಲಿ ಒಂದು ಆಫೀಸಿಗೆ ಹೋಗೋದಕ್ಕೆ, ಆಫೀಸಿಂದ ಮನೆಗೆ ಬರೋದಕ್ಕೆ, ಇಲ್ಲ ಕಾಲೇಜ್ ಹೋಗೋರಾದರೆ ಕಾಲೇಜಿಗೆ ಹೋಗೋದಕ್ಕೆ, ಸೊ ಅದಕ್ಕೆಲ್ಲ ಇದು ಆ್ಯಕ್ಚುಲಿ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಕಾರು. ಇದಿಷ್ಟು ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನಗೆ ಇದಿಷ್ಟು ಓಡಿಸಿ ಇಷ್ಟ ಆಗಿರೋದು, ಯಾಕಂದರೆ ರೋಡ್ ಗ್ರಿಪ್ ಆಗಿರ್ಬೋದು, ಸ್ಟೆಬಿಲಿಟಿ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿದೆ. ಆಕ್ಸಲೇಷನ್ ತುಂಬ ಚೆನ್ನಾಗಿದೆ. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ಸ್ಟೀರಿಂಗ್ ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ಅದಕ್ಕೆ ಪ್ಲಸ್ ಆ್ಯಡ್ ಆಗೋ ಥರ ಈ ಒಂದು ಲೇನ್ ಕೀಪ್ ಅಸಿಸ್ಟ್ ಆಗಿರ್ಬೋದು, ಆ್ಯಡಾಸ್ ಆಗಿರ್ಬೋದು, ಅವೆಲ್ಲನೂ ಕೂಡ ಆ್ಯಡ್ ಆಗುತ್ತೆ. ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನಿಸ್ತಾ ಕಮೆಂಟ್ ಮಾಡಿದ್ದು ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's abhishek mohandas signing off.